Hi guys, welcome back to Prasannadhanush YouTube channel. Guys, R C B ಕುರಿತು, I P L ಕುರಿತು ಒಂದಷ್ಟು ಬಿಗ್ ಅಪ್ಡೇಟ್ಗಳಿದ್ದಾವೆ ಅಂತಲೇ ಹೇಳ್ಬೋದು ಗೈಸ್. ಸೊ ಏನು ಅಪ್ಡೇಟ್ಗಳು ಅಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಮೊದಲೇ ಅಪ್ಡೇಟ್ ಏನಂತ ತಿಳಿಸ್ಕೊಡ್ತೀವಿ.
ಸೊ ಗೈಸ್, ಆರ್ ಸಿ ಬಿಯ ಅಫಿಷಿಯಲ್ ಟಿಕೆಟ್ ಬುಕಿಂಗ್ಸ್ ಓಪನ್ ಆಗಿದೆ ಗುರು.
ಎಸ್, ನಾಳೆಯಿಂದ ಹತ್ತೊಂಬತ್ತನೇ ತಾರೀಕಿಂದ so R C B official ವೆಬ್ಸೈಟಲ್ಲಿ ಓಪನ್ ಆಗುತ್ತೆ ಗೈಸ್.
ಸೊ ನೀವೇನಾದರೂ ಅದಕ್ಕೂ ಮುಂಚೆನೇ ಹಿಂದಿನ ದಿನ ನೀವು ಬುಕ್ ಮಾಡ್ಕೊಬೇಕು ಅಂತಂದರೆ, ಅಂದರೆ ಇವತ್ತು ವಿಡಿಯೋ ಬಿಡ್ತಾ ಇದೆ, ಸೊ ಇವತ್ತಿಂದನೇ ನೀವು ಬುಕ್ ಮಾಡ್ಕೊಬೇಕು ಅಂತಂದರೆ ನಾವಿ ಯು ಪಿ ಐ ಆ್ಯಪ್ ಅಂತ ಇದೆ.
ಹ್ಞೂ ಎಸ್,
ಸೊ ಅಲ್ಲಿ ಹೋಗಿ ಆ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ಬುಕ್ ಟಿಕೆಟ್ನ ಬುಕ್ ಮಾಡ್ಕೊಬೋದು twenty four hour ಮುಂಚೆ.
twenty four hours ಬಿಫೋರೇ ನೀವು ಈ ಆ್ಯಪಲ್ಲಿ ಮಾತ್ರ ಬುಕ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಆ್ಯಂಡ್ ನೀವು ಇಲ್ಲ ಈ ಆ್ಯಪಲ್ಲಿ ಬುಕ್ ಮಾಡ್ಕೊಳ್ಳಲ್ಲ, ನಾನು ಆರ್ ಸಿ ಬಿ ವೆಬ್ಸೈಟಲ್ಲೇ ಮಾಡ್ಕೋತೀನಿ ಅಂದರೆ ನಾಳೆಯಿಂದ ಓಪನ್ ಆಗುತ್ತೆ. ಸೊ ನಾಳೆಯಿಂದ ನೀವು ಬೇಕಾದ್ರೆ ಬುಕ್ ಮಾಡ್ಕೋಬೋದು. ಆ್ಯಂಡ್ ಗೈಸ್, ಪ್ರೈಸ್ ಕೂಡ ನಿಮಗೆ ಡಿಸ್ಪ್ಲೇಲಿ ಆಗ್ತಾ ಇದೆ ನೋಡ್ಬೋದು. ಬೇಸಿಕ್ ಪ್ರೈಸ್ ಎರಡು ಸಾವಿರದ ಮುನ್ನೂರು ರೂಪಾಯಿ ಇದೆ ಗೈಸ್. ಆ್ಯಂಡ್ ಟೋಟಲ್ ಅಂದರೆ ಲೈಕ್ ಲಾಸ್ಟ್ ರೇಟ್ ಇರೋದು ನಲವತ್ತೆರಡು ಸಾವಿರ ರೂಪಾಯಿ ಇದೆ ನೋಡಿ ಗೈಸ್. ಎಷ್ಟು ಇಟ್ಟಿದ್ದಾರೆ ನಮ್ಮ ಆರ್ ಸಿ ಬಿ ತಂಡದವರು.
ಮೇ ಬಿ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೇ ಜಾಸ್ತಿ ಅಂತ ಅನ್ಕೊಂತೀನಿ, ಮಿಕ್ಕಿದ ಸ್ಟೇಡಿಯಮ್ಗಳೆಲ್ಲ ಕಮ್ಮಿ ಇದೆ ಅಮೌಂಟು, ಜಸ್ಟ್ because craze ಆ ಥರ ಇದೆ.
ಹೌದು, ಎಸ್,
ನನಗೆಲ್ಲ ಒಂದು ಕಡೆ ಅನಿಸಿದೆ ಏನಂತಂದರೆ, ಇನ್ನೊಂದು ಸ್ವಲ್ಪ ಚೀಪ್ ಮಾಡಿದ್ರೆ ಇನ್ನೂ ತುಂಬ ಜನ ನೋಡದೇ ಇರುವಂಥ ಅಭಿಮಾನಿಗಳು ತುಂಬ ಜನ ಇರ್ತಾರೆ, ಆಸೆ ಇಟ್ಕೊಂಡಿರ್ತಾರೆ, ಅವರು ಕೂಡ ಹೋಗಿ ನೋಡ್ತಾರೆ ಅಂತ ಅನ್ಸುತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ.
ಹೌದು. ಇಲ್ಲಿ ಡಬ್ಲ್ಯೂ ಪಿ ಎಲ್ ಅಲ್ಲಿ ಆ್ಯಕ್ಚುಲಿ ಲೈಕ್ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತಿತ್ತು. ಸೊ ಇದನ್ನ ನೋಡಿದ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿ I P ಎಲ್ಗೆ ಇಕ್ಕಿದ್ದಾರೆ. ಅದು ಆರ್ ಸಿ ಬಿ ಮ್ಯಾಚಸ್ಗಳು ಮತ್ತು ಹೋಮ್ ಮ್ಯಾಚಸ್ಗಳಿಗೆ.
ಆ ಥರ ಕ್ರೇಜು ಆ ಥರ ಮಾಡಿದ್ದಾರೆ. ಸಿ ಡಬ್ಲ್ಯೂ ಪಿ ಎಲ್ಗೂ ದುಡ್ಡು ಅಮೌಂಟ್ ಜಾಸ್ತಿ ಹೋಗ್ತಿತ್ತು, ಬಟ್ ಇವ್ರು ಫೀಲ್ಡಿಂಗ್ ಮಾಡ್ದೇನೆ ಈ ಥರ ತೂತ್ಕೊಂಡು ಬಿಟ್ಕೊಂಡು ಕೂತ್ಕೊಂಡ್ರೆ ಇನ್ನೇನಾಗುತ್ತೆ?
ಹಾಂ, ಹೈಯೆಸ್ಟ್ ಗುರು ಪಿ ಟು ಸ್ಟ್ಯಾಂಡ್ಗೆ ಗುರು ನಲ್ವತ್ತೆರಡು ಸಾವಿರ ರೂಪಾಯಿ, ಅದು ಬೇಸಿಕ್ಕು. ಸೊ ಅದಕ್ಕೆ ಜಿ ಎಸ್ ಟಿ ಅದು ಇದು ಆ್ಯಡ್ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಐವತ್ತೆಂಟು ಸಾವಿರ ರೂಪಾಯಿ ಏನೇನೋ ಆ್ಯಡ್ ಮಾಡ್ತಾರೆ. ಅಲ್ಲಿ ಡೈನಮಿಕ್ ರೇಟ್ ಅಂತ ಬೇರೆ ಇದೆ. ಸೊ ಎಲ್ಲ ಸೇರಿಸಿ ಐವತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ ಗೈಸ್. ನೋಡಿ ನಮ್ಮ ಆರ್ ಸಿ ಬಿ ಅವರು ಎಷ್ಟು ರಿಚ್ ಇದ್ದಾರೆ ಅಂತ.
ಇಲ್ಲ, ನಾಳೆ ಟಿಕೆಟ್ ಓಪನ್ ಆಗ್ತದಂಗೆ ಹೆಚ್ಚು ಕಮ್ಮಿ ನಿಮ್ಮ ಮೊದಲನೇ ಎರಡು ಮ್ಯಾಚಸ್ಗಳಂತೂ ಕಂಪ್ಲೀಟ್ ಬುಕ್ ಆಗುತ್ತೆ.
ಎಸ್,
ಎಲ್ಲರೂ ಜಾಸ್ತಿ ಮ್ಯಾಚಸ್ಗಳು ಏನಪ್ಪ ಅಂತಂದರೆ ಮುಂಬೈ ಮತ್ತು ಸಿ ಎಸ್ ಕೆ ಮೇಲೆ ಬುಕ್ ಮಾಡ್ಕೊಳ್ಳಿಕ್ಕೆ ನೋಡ್ತಾರೆ ತುಂಬ ಎಲ್ಲ.
ಹ್ಞೂ
ನೋಡ್ ನಂಗೆ ಗೊತ್ತಿದೆ ಆ್ಯಕ್ಚುಲಿ ಅವರಿಬ್ಬರು ಮ್ಯಾಚಸ್ ಬಂತು ಅಂತಂದರೆ ಯಾವ ರೀತಿ ಹಬ್ಬನೇ ಆಗ್ಬಿಡುತ್ತೆ, ಜಾತ್ರೆನೇ ಅಂತಲೇ ಹೇಳ್ಬೋದು ನಾವು.
ಹೌದು ಗೈಸ್, ಒಟ್ಟಿನಲ್ಲಿ ಸೊ ನೀವೇನಾದರೂ I P L ಈ ಸತಿ ಆರ್ ಸಿ ಬಿ ಮ್ಯಾಚ್ಗೆ ಹೋಗ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಹೋಗ್ತಾ ಇದ್ದೀರಾ ಇಲ್ವಾ ಅಂತ.
ಆ್ಯಂಡ್ ಎರಡನೇ ಅಪ್ಡೇಟ್ ಏನಪ್ಪ ಅಂತಂದರೆ, ಮಾರ್ಚ್ ಇಪ್ಪತ್ತನೇ ತಾರೀಕು I P ಎಲ್ನ ಎಲ್ಲ ಕ್ಯಾಪ್ಟನ್ಸ್ಗಳು ಬಿ ಸಿ ಸಿ ಐ ಆಫೀಸಲ್ಲಿ ಮುಂಬೈಯಲ್ಲಿ ಏನು ಹೆಡ್ ಆಫೀಸ್ ಇದೆ ಅಲ್ಲಿ ಮೀಟ್ ಆಗ್ತಾ ಇದ್ದಾರೆ. ಒಂದಷ್ಟು ಮೀಟಿಂಗ್ಸ್ಗಳು ನಡೆಯುತ್ತೆ, ಯಾವ ರೀತಿ ನಡೆಸ್ಕೊಳ್ಬೇಕು ತಂಡ ಅದು ಇದು ಅಂತೆಲ್ಲ ಒಂದಷ್ಟು ಬ್ರೀಫ್ ಮೀಟಿಂಗ್ ಇರುತ್ತೆ.
ಹ್ಞೂ ಆ್ಯಂಡ್ ಫೋಟೋ ಸೆಷನ್ ಕೂಡ ಇರುತ್ತೆ ಗೈಸ್ ಎಲ್ಲ ಕ್ಯಾಪ್ಟನ್ದು.
ಎಸ್, ಸೊ ಒಟ್ಟಿನಲ್ಲಿ ನಿಮ್ಗೆ ಗೊತ್ತಿದೆ ಕ್ಯಾಪ್ಟನ್ಸ್ಗಳು ಯೂಶಲಿ ಇದೆಲ್ಲ ಮಾಡೇ ಮಾಡ್ತಾರೆ. ಅದು ಇಪ್ಪತ್ತನೇ ತಾರೀಕು ಫಿಕ್ಸ್ ಆಗಿದೆ. ಸೊ ನಿಮ್ಗೆ ಗೊತ್ತಿರಲಿ ಗೈಸ್, ಇಪ್ಪತ್ತೆರಡನೇ ತಾರೀಕು ಶನಿವಾರ ಏಳು ಗಂಟೆಗೆ ರೆಡಿ ಆಗಿದೆ. ಎಂಟು ಏಳುವರೆಗೆ ಏಳು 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 ಗಂಟೆಗೆ ಟಾಸ್ ಆಗುತ್ತೆ, ಎಂಟು ಗಂಟೆಯಿಂದ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಗುರು.
S
ಒಟ್ಟಿನಲ್ಲಿ ನಾನಂತೂ ಕಾಯ್ತಾ ಇರೋದೇನಪ್ಪ ಅಂತಂದರೆ, ನಮ್ಮ ಮೊದಲನೇ ಮ್ಯಾಚು ಏನಿದೆ ಇನಾಗ್ರಲಲ್ಲಿ ದೇವ್ ದಯವಿಟ್ಟು ಆರ್ ಸಿ ಬಿ ಕೇಳ್ಕೊಳ್ಳೋದಿಷ್ಟೇ, ದೇವರು ಕೊಡ್ದಂಗೆ ನಮ್ಮ ಫ್ಯಾನ್ಸ್ಗಳಿಗೆ ನೀವು ಡೆಡಿಕೇಟ್ ಮಾಡಿ ಮ್ಯಾಚ್ನ ಗೆಲ್ಲಿ, ಅಷ್ಟೇ ನಮ್ಮ request.
S K K R ಮೇಲೆ ನಮ್ಮ ಆರ್ ಸಿ ಬಿ ಬೀಟ್ ಮಾಡುತ್ತೋ ಇಲ್ವೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಭಿಮಾನಿಗಳು ನೀವು.
ಸೊ ಗೈಸ್, ಮೂರನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಶ್ರದ್ಧಾ ಕಪೂರ್ ಬಂದು I P L inauguration ಅಲ್ಲಿ ಲೈಕ್ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ.
ಎಸ್,
ಸೊ ನಿಮ್ಗೆ ಗೊತ್ತಿರೋ ಹಾಗೆ ಇದಕ್ಕೂ ಮುಂಚೆ ಒಂದು ಅಪ್ಡೇಟ್ ಕೊಟ್ಟಿದ್ವಿ, I P L ceremony I P L opening ಸೆರೆಮನಿಗೆ ಯಾರ್ಯಾರು ಬರ್ತಾರೆ ಅಂತ. ಸೊ ದೀಪಿಕಾ ಪಡುಕೋಣೆ ಅಂಡ್ ರಣವೀರ್ ಸಿಂಗ್ ಇಬ್ರು ಬರ್ತಾರೆ ದಂಪತಿಗಳು ಅಂತ ಹೇಳಿದ್ವಿ.
ಹ್ಞೂ
ಸೊ ಜೊತೆಗೆ ಇವಾಗ ಆ್ಯಡ್ ಆಗ್ತಾ ಇರೋದು ಲೈಕ್ ಶ್ರದ್ಧಾ ಕಪೂರ್ ಕೂಡ ಆ್ಯಡ್ ಆಗ್ತಾ ಇದ್ದಾರೆ.
ಏನು ಅನ್ಸುತ್ತೆ guys? Actually I P L performance opening ಸೆರೆಮನಿಗಿಂತ ನಮ್ಮ R C B unboxing ಇವೆಂಟೇ ಇನ್ನೂ ಒಂದು ಲೆವೆಲ್ ಮೇಲೆ ಇತ್ತು ಅಂತಲೇ ಹೇಳ್ಬೋದು.
ಗಾಯಸ್, ಈಗ ಆಲ್ರೆಡಿ ನಿನ್ನೆ ತುಂಬ ಜನ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರ ಅಂತ ಅನ್ಕೊಂತೀವಿ. ಅಲ್ಲಿ ಲೈವಲ್ಲಿ ಆ್ಯಕ್ಚುಲಿ ಹೋಗಿ ಚಿನ್ನಸ್ವಾಮಿಲಿ ಲೈಕ್ ಲೈವಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅದು ಕ್ರೇಜೇ ಬೇರೆ. ಬಟ್ ಇಲ್ಲಿ ನಾವು ಲೈವಲ್ಲಿ ಕೂತ್ಕೊಂಡು, ಮೊಬೈಲಲ್ಲಿ ಕೂತ್ಕೊಂಡು, ಇಲ್ಲ ಲ್ಯಾಪ್ಟಾಪಲ್ಲಿ ಕೂತ್ಕೊಂಡು ನೋಡಿದ್ರೆ ಅದೇನು ಕ್ರೇಜ್ ಬರಲ್ಲ.
ಎಕ್ಸಾಕ್ಟ್ಲಿ,
ಬಟ್ ಸ್ಟಿಲ್ ಏನೇನು ಆಗುತ್ತೆ ಅಂತ ಇನ್ಫಾರ್ಮೇಷನ್ ಸಿಗುತ್ತೆ ಅಷ್ಟೇ ಅಲ್ಲಿ.
ತುಂಬ ಇಂಟ್ರಪ್ಟ್ ಆಯಿತು. ಸೊ ತುಂಬಾ ಇಂಟ್ರಪ್ಟ್ ಆಯ್ತು ಗೈಸ್, ಅದನ್ನ ನನಗೇನು ಅಷ್ಟು ಸ್ಟ್ರೀಮಿಂಗ್ ಅಷ್ಟು ಇಷ್ಟ ಆಗಿಲ್ಲ.
ಹೌದು.
ಸೊ ಗೈಸ್, ಮೂರನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ತುಂಬಾ ಜನ ಕೇಳ್ತಾ ಇದ್ರಿ, ಬ್ರೋ ನಾವು ಎಲ್ಲಿ I P L ನ ಫ್ರೀಯಾಗಿ ನೋಡ್ಬೋದು ಅಂತ. ಸೊ ಯೂಶಲಿ ನಾವು ರೆಕಮೆಂಡ್ ಮಾಡಲ್ಲ ಈ ಥರ ಫ್ರೀಯಾಗೆಲ್ಲ, ಬಟ್ ನಿಮಗೆ ಜಿಯೋ ಹಾಟ್ ಸ್ಟಾರ್ ಅಲ್ಲೇ ನೋಡ್ಬೋದು ಗುರು. ಹೆಂಗೆ ಅಂತಂದ್ರೆ ಕೇವಲ ಹಂಡ್ರೆಡ್ ರುಪೀಸಲ್ಲಿ ನೋಡ್ಬೋದು.
ಹ್ಞೂ
ನಿಮ್ಮ ಜಿಯೋ ಸಿಮ್ ಇತ್ತು ನಿಮ್ಮ ಹತ್ರ ಅಂತಂದ್ರೆ ನೀವು ಆ ಜಿಯೋದಲ್ಲಿ ಹಂಡ್ರೆಡ್ ರುಪೀಸ್ ರೀಚಾರ್ಜ್ ಮಾಡ್ಕೊಳ್ಳಿ, ಆ್ಯಪಲ್ಲಿ ಹೋಗ್ಬಿಟ್ಟು ರೀಚಾರ್ಜ್ ಮಾಡ್ಕೊಳ್ಳಿ, ನಿಮ್ಮ ಜಿಯೋ ಆ್ಯಪ್ ಇರುತ್ತೆ.
ಎಸ್,
ಸೊ ಅದರಲ್ಲಿ ನಿಮಗೆ ತ್ರೀ ಮಂತ್ಸ್ವರೆಗೂ ಫ್ರೀಯಾಗಿ ಸಬ್ಸ್ಕ್ರಿಪ್ಷನ್ ತೊಗೊಳ್ಬೋದು ಗುರು.
ಹೌದು.
ಜಿಯೋ ನೀವು ಆರಾಮ್ಸೆ I P L ನೋಡ್ಬೋದು.
ನೋಡಿ ಗೈಸ್, ಜಿಯೋ ಹಾಟ್ ಸ್ಟಾರ್ ಅವರು ಕಂಬೈನ್ ಆಗಿ ಸೊ ಇದೊಂದು ಒಳ್ಳೆ ಆಫರ್ನ ಬಿಟ್ಟಿದ್ದಾರೆ.
ಆಫರ್ನ ಅವರೇ ಬಿಟ್ಟಿರೋದು ಆ್ಯಕ್ಚುಲಿ. ಸೊ ಮೇ ಬಿ ನನಗೆ ಬೇರೆ ಆ್ಯಪ್ಗಳು ನೀವು ಥರ್ಡ್ ಆ್ಯಪ್ ಪಾರ್ಟಿ ಆ್ಯಪಲ್ಲಿ ಹೋಗಿ ನೋಡ್ತೀರಾ ಅಂತಂದರೆ ಯೂಶಲಿ ಏನಾಗುತ್ತೆ ಗೊತ್ತಾ, ಸ್ಟ್ರೀಮಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಪ್ರಾಬ್ಲಮ್ಗಳಾಗುತ್ತೆ, ಸೊ ಗ್ಲಿಚ್ ಆಗ್ತಾ ಇರುತ್ತೆ.
ಹೌದು, ಗ್ಲಿಚ್ ಆಗ್ತಾ ಇರುತ್ತೆ.
ಸೊ ಬೆಸ್ಟ್ ನಿಮ್ಗೆ ಏನಪ್ಪ ಅಂತಂದರೆ ಜಿಯೋ ಹಾಟ್ಸ್ಟಾರೇ best. So hundred rupees just ಅಷ್ಟೇ, ನೀವು ಹೋಗಿ ಆ್ಯಪಲ್ಲಿ ರೀಚಾರ್ಜ್ ಮಾಡ್ಕೊಳ್ಳಿ.
ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ದಿನೇಶ್ ಕಾರ್ತಿಕ್. ಸೊ ನಮ್ಮ ಆರ್ ಸಿ ಬಿಯ ಬ್ಯಾಟಿಂಗ್ ಕೋಚ್ ಆ್ಯಂಡ್ ಮೆಂಟರ್ ಆಗಿರುವಂಥ ದಿನೇಶ್ ಕಾರ್ತಿಕ್ ಅವರು ನಮ್ಮ ಅಪ್ಪು ಬಗ್ಗೆ ಒಂದೆರಡು ಮಾತುಗಳನ್ನ ಆಡಿದ್ದಾರೆ.
ಸೊ ಗೈಸ್, ಅವ್ರು ಆ್ಯಕ್ಚುಲಿ ಹೇಳ್ತಿದ್ರಂತೆ, ನಾನು ತಮಿಳ್ನಾಡಲ್ಲಿ ಬೆಳೆದಿರೋದ್ರಿಂದ ನನಗೆ ಅಜಿತ್ ಅನ್ನೋರು ಗೊತ್ತು, ಸೊ ಅಂದರೆ ತುಂಬ ಹೀರೋಗಳ ಮಧ್ಯೆ ರಜನಿಕಾಂತ್ ಅವ್ರು ಗೊತ್ತು, ಅವ್ರು ಗೊತ್ತು, ಬಟ್ ನನಗೆ ಈ ಪುನೀತ್ ರಾಜ್ಕುಮಾರ್ ಅಂದರೆ ಯಾರು ಅಂತ ನನಗೆ ಗೊತ್ತಿಲ್ಲ.
ರಜನಿಕಾಂತ್ ಅವ್ರಿಗೆ ಗೊತ್ತು, ತಲಪತಿ ಅವ್ರಿಗೆ ಗೊತ್ತು,
ಬಟ್ ಬ್ಯಾಂಗ್ಳೂರಲ್ಲಿ ನಾನು ಮೂರು ವರ್ಷ ಆಡಿದ್ರಿಂದ ನನಗೆ ಒಂದು ಕಾಮನ್ ನೇಮ್ ಹೆಸರು ಬಂದಿದ್ದು ಏನಪ್ಪ ಅಂತಂದರೆ ಅದು ಅಪ್ಪು ಅಂತ.
ಅಪ್ಪು.
ಸೊ ಅವ್ರನ್ನ ನೋಡಿ ಲೈಕ್ ನಾನು ನಿಜ ಇನ್ಸ್ಪೈರ್ ಆಗಿದ್ದೀನಿ. ಆ್ಯಂಡ್ ಅಷ್ಟು ಒಳ್ಳೆ ವ್ಯಕ್ತಿ. ಇವಾಗಲೂ ಕೂಡ ನನಗೂ ಒಂಥರ ಅನ್ಸಿದೆ ಅಂತಂದರೆ ಚಿಕ್ಕ ವಯಸ್ಸಿಗೆ ಹೋದ್ರು ಅಂತಲೇ ಅನ್ಸುತ್ತೆ.
ಎಸ್,
ಬಟ್ ಎನಿವೇಸ್ ಅವರು ಈ ಥರ ಲೆಗೆಸಿ ಬಿಟ್ಟು ಹೋಗಿದ್ದಾರೆ. ಸೊ ಅದೇ ರೀತಿ ಎಲ್ಲರೂ ಹ್ಯೂಮನ್ಸ್ ಹ್ಯೂಮನ್ ಬೀಯಿಂಗ್ಸ್ ಅದೇ ರೀತಿ ಇರಬೇಕು ಅಂತ ಕೂಡ ಅವರು ಲೈಕ್ ಹೇಳಿದ್ದಾರೆ. ಸೊ ಇದೊಂಥರ ಗುಡ್ ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಬ್ಯಾಂಗ್ಳೂರ್ಗೆ ಯಾರು ಬರ್ತಾರೋ ನಮ್ಮ ಕಲ್ಚರ್ನ ಕಲಿಯೋದಕ್ಕೆ ಟ್ರೈ ಮಾಡಬೇಕು.
ಹೌದು
ಸೊ ಅದಕ್ಕೆ ಹೇಳೋದು ನೋಡಿ. ಸೊ ಕೆಲವ್ರು ಏನು ಗೊತ್ತಾ, ಬ್ಯಾಂಗ್ಳೂರ್ ಬಂದ್ಬಿಟ್ಟು ನಾವು ಯಾಕೆ ಇವ್ರ ಲ್ಯಾಂಗ್ವೇಜ್ ಮಾತಾಡಬೇಕು?
ಗೈಸ್, ಬರಬೇಕು, ಬಂದ್ಬಿಟ್ಟು ಇಲ್ಲಿ ನಮ್ಮ ಒಂದು ಕಲ್ಚರ್ನ ರೆಸ್ಪೆಕ್ಟ್ ಮಾಡಬೇಕು. ಅವ್ರಿಗೆ ಮಾತಾಡೋಕೆ ಕಷ್ಟ ಆಗೋದು ಇವತ್ತೆಲ್ಲ ನಾಳೆ ಕಲಿತಾರೆ, ಓಕೆ ಕಲಿಬೇಕು ಆ್ಯಕ್ಚುಲಿ.
ಎಕ್ಸಾಕ್ಟ್ಲಿ,
ಸೊ ಅಂದರೆ ತುಂಬ ಕಷ್ಟ ಇದೆ, ಯಾಕಂದ್ರೆ ಹೊರಗಡೆ ಬಂದು ಇಲ್ಲಿ ಭಾಷೆ ಕಲಿಬೇಕು ಅಂದ್ರೆ ಕಷ್ಟ ಇರುತ್ತೆ.
ಹೌದು
ಬಟ್ ಅಂದರೆ ಆ ಕಲಿಯೋ ಒಂದು ಸಂದರ್ಭದಲ್ಲಿ ಇವ್ರು ನಮ್ಮ ಭಾಷೆನ ರೆಸ್ಪೆಕ್ಟ್ ಮಾಡಬೇಕು. ತುಂಬ ಜನ ಏನು ಮಾಡ್ತಾರೆ, ಇಲ್ಲಿ ಬರ್ತಾರೆ, ಅದ್ಯಾಕೆ ಮಾತಾಡಬೇಕು, ಅವ್ರ ಮಾತು ನಾವು ಕೇಳಬೇಕು, ಆ ಥರ ಬರುತ್ತೆ.
ಹೌದು, ಅದನ್ನು ಮಾತಾಡಬೇಕು.
ಫಸ್ಟ್ ನಮ್ಮ ಭಾಷೆ ಮೇಲೆ ರೆಸ್ಪೆಕ್ಟ್ ಮಾಡಿದ್ರೆ ಸೊ ನಮ್ಮ ಭಾಷೆ ಕಲ್ತಂಗೆನೇ ಲೆಕ್ಕ ನಮ್ಮ ಪ್ರಕಾರ.
ಸಿ ವಿರಾಟ್ ಕೊಹ್ಲಿನೇ ಲೈಕ್ ನೋಡಿ ಕಲಿಯಕ್ಕೆ ಟ್ರೈ ಮಾಡ್ತಿದ್ದಾರೆ, ಹೊಸ ಅಧ್ಯಾಯ ಅಂತೆಲ್ಲ ಹೇಳಕ್ಕೆ ಟ್ರೈ ಮಾಡಿದ್ದಾರೆ ಲಾಸ್ಟ್ ಇಯರಲ್ಲಿ.
ಹೌದು, ಲಾಸ್ಟ್ ಇಯರ್ ಹೇಳಿದ್ರಲ್ಲ, ಹೌದು.
ಇನ್ನೂ ಫ್ಲೂಯೆನ್ಸಿ ಚೆನ್ನಾಗಿ ಬರುತ್ತೆ ಗುರು, ಆ್ಯಕ್ಚುಲಿ ನಾನು ನೋಡಿದ್ದೀನಲ್ಲ. ಸೊ ಅದೇ ರೀತಿಯೇ ಬೇರೆ ಪ್ಲೇಯರ್ಸ್ಗಳು ಕೂಡ ನಮ್ಮ ಕನ್ನಡನ ಮಾತಾಡೋಕ್ಕೆ ಟ್ರೈ ಮಾಡಬೇಕು. ಆ್ಯಂಡ್ ಯೂಶಲಿ
ಈವನ್ ನಿನ್ನೆನೂ ಕೂಡ ನೀವು ನೋಡ್ಬೋದು, ರಜತ್ ಪಾಟೀದಾರ್ ಅವರು ಕೂಡ ನಮಸ್ಕಾರ ಬೆಂಗಳೂರು ಅಂತ ಹೇಳ್ತಾರೆ ಅಲ್ಲಿ. ಸೊ ಕನ್ನಡ ಒಂದೆರಡು ಮೂರು ಪದಗಳನ್ನ ಹೇಳ್ತಾರೆ ಅಲ್ಲಿ.
ಸೊ ಒಟ್ಟಿನಲ್ಲಿ ಏನೋ ಒಂಥರ ಖುಷಿ ಗುರು, ನಮ್ಮ ಕನ್ನಡಿಗರು ಕನ್ನಡಿಗರು ಅಂತಲ್ಲ, ಬೇರೆ ಯಾರೋ ಬಂದು ನಮ್ಮ ಕನ್ನಡಿಗರಿಗೆ ಅಷ್ಟೊಂದು ರೆಸ್ಪೆಕ್ಟ್ ಕೊಟ್ಟು ಕನ್ನಡ ಮಾತಾಡೋಕ್ಕೆ ಟ್ರೈ ಮಾಡ್ತಾರಲ್ಲ, ಅವ್ರಿಗೊಂದು ಹ್ಯಾಟ್ಸ್ ಆಫ್ ಗುರು.
ಹೌದು, ಅದು ಖುಷಿ. ಫಸ್ಟು ಗಾಯ್ಸ್, ಅದೇ ನಾವು ಹೇಳ್ದಂಗೆ ರೆಸ್ಪೆಕ್ಟ್ ಮಾಡಬೇಕು, ಭಾಷೆ ಕಲಿಯೋದು ಆಮೇಲೆ ಸೆಕೆಂಡ್ರಿ. ಫಸ್ಟ್ ನಮ್ಮ ಭಾಷೆನ ರೆಸ್ಪೆಕ್ಟ್ ಮಾಡಬೇಕು ಅಂತ ನಮ್ಮ ಒಂದು ಅನಿಸಿಕೆ.
ಸೊ ಗೈಸ್, ಕೊನೆಯ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಪಾಕಿಸ್ತಾನ ಮತ್ತು ನ್ಯೂಜಿಲ್ಯಾಂಡು ಒಂದು ಫೈಟ್ ಟಿ ಟ್ವೆಂಟಿ ಸೀರೀಸ್ನ ನಡೆಸ್ತಾ ಇದ್ದಾರೆ, ನ್ಯೂಜಿಲ್ಯಾಂಡಲ್ಲಿ ನಡೀತಾ ಇದೆ.
ಹೌದು,
ಮುಖಭಂಗ, ಅವಮಾನದ ಮೇಲೆ ಅವಮಾನ ಪಾಕಿಸ್ತಾನವ್ರಿಗಂತೂ. ಪಾಪ Z New Zealand Z team ಅಂತಾನೆ ಹೇಳ್ಬೋದು. ಆ ಪಾಪ ಇನ್ನು ಮೇನ್ ಪ್ಲೇಯರ್ಸ್ ಎಲ್ಲ I P L ಆಡಕ್ಕೆ ಬಂದಿದ್ದಾರೆ, ಅಲ್ಲಿ ಝೆಡ್ ಟೀಮ್ ಹಿಡ್ಕೊಂಡು ಅವ್ರ ಮೇಲೆ ಸೋಲ್ತಾರೆ ನಾಯಿ ಎಡಿ ಪೇಡಿ.
ಹೌದು,
ಆಮೇಲೆ ಅದು ಇನ್ನೊಂದು ಏನು ಗೊತ್ತಾ ಹ್ಯುಮಿಲಿಯೇಷನ್ ಹೇಳ್ತೀನಿ ಗೈಸ್, ಮೂವತ್ತು ಬಾಲ್ಗೆ ಎರಡು ರನ್ ಬೇಕಾಗಿದೆ. ನಿಜ ನಾನು ಹೇಳ್ತಾ ಇದ್ದೆ, ಮೂವತ್ತು ಬಾಲ್ಗೆ ಎರಡು ರನ್ ಬೇಕಾಗಿದೆ. ಆವಾಗ ಟೀಮ್ ಹಡಲ್ನ ಹಾಕೊಂಡು ನಮ್ಮ ಕ್ಯಾಪ್ಟನ್ ಆಗ ಸಲ್ಮಾ ಅವರು ನಿಂತ್ಕೊಂಡು ಟೀಮ್ ಹಡಲ್ ಮಾಡ್ತಾ ಇದ್ದಾರೆ, ಹೆಂಗೆ ನಾವು ಎರಡು ರನ್ನ ಡಿಫೆಂಡ್ ಮಾಡ್ಕೊಬೋದು ಅಂತ. ಇನ್ನೂ ಐದು ವಿಕೆಟ್ ಇನ್ನೂ ಐದು ವಿಕೆಟ್ ತೆಗಿಬೇಕು ಮನುಷ್ಯ, ಐದು ವಿಕೆಟ್ನ ಐದು ಬಾಲಲ್ಲಿ ಐದು ವಿಕೆಟ್ ತೆಗಿಯೋ ರೇಂಜಿಗೆ ಆ ಥರ ಟೀಮ್.
ಮೂವತ್ತು ಬಾಲ್ ಇಟ್ಕೊಂಡು ಎರಡು ರನ್ನ ಲೈಕ್ ಅದನ್ನ ಕಟ್ಟಾಕಕ್ಕೆ ಅಷ್ಟು ಡಿಸ್ಕಷನ್ ಮಾಡ್ತಾ ಇದೆ ನೋಡಿ ಗೈಸ್.
<laughs> ಇದು ಪಾಕಿಸ್ತಾನ್ ಬಿಟ್ಟರೆ ಬೇರೆ ಯಾರೂ ಮಾಡೋಕ್ಕಾಗಲ್ಲ ಗುರು. ನಿಮ್ಮ ಪಾಕಿಸ್ತಾನಿಗೆ ನಾವು ದೊಡ್ಡ ನಮಸ್ಕಾರ, ಪುಣ್ಯ.
ಎಸ್,
ಇವ್ರು ಯಾಕೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡ್ತಾರೋ ನಂಗೆ ನಿಜ ದೇವರಾಣೆಗೂ ಅರ್ಥ ಆಗ್ತಲ್ಲ. ಸೈಲೆಂಟಾಗಿ ಬಿಟ್ಬಿಟ್ಟು ಹೋಗ್ರಿ, ಎಲ್ಲ ಕ್ರಿಕೆಟ್ ನೀಟಾಗಿ ಪ್ರಾಕ್ಟೀಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಅಫಿಷಿಯಲಾಗಿ ಬನ್ನಿ. ಅದು ಯಾಕೆ ಅವಮಾನ ಮಾಡಿಸ್ಕೊಂತೀರ? ಅದು ಹೋಗಿ ಬಂದು ನಮ್ಮ ಇಂಡಿಯನ್ಸ್ ಹತ್ರನೇ ತಗ್ಲಾಕಂತಾರೆ ಗುರು ಅವರಂತೂ.
ಒಟ್ಟಲ್ಲಿ ಗೈಸ್ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಕೆಲವೊಂದಷ್ಟು ಅಪ್ಡೇಟ್ಗಳು ಸೊ I P L ಕುರಿತು ಆ್ಯಂಡ್ rcb ಕುರಿತು. ಸೊ ನಿಮಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದ ಮರಿಬೇಡಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.